Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಸಂಡೂರು ಪಟ್ಟಣ ಕರ್ನಾಟಕ ರಾಜ್ಯ ರೈತ ಸಂಘ ಉಚ್ಚನಹಳ್ಳಿ ಮಂಜುನಾಥ ಬಣ ಚೋರ್ನೂರು ಹೋಬಳಿ ಹಿರೇಕೆರೆಯಾಗಿನಹಳ್ಳಿ ಕಂದಾಯ ಗ್ರಾಮದ ಸರ್ವೆ ನಂಬರ್ 125 ಬಿ ವಿಸ್ತೀರ್ಣ 1 ಎಕರೆ 65ರಲ್ಲಿ ಜೆಎಸ್ಡಬ್ಲ್ಯೂನ ಪವನ್ ವಿದ್ಯುತ್ ವಿಂಡೋ ಫ್ಯಾನ್ ಕಂಬವನ್ನು ನಿರ್ಮಿಸಿರುವ ವಿರುದ್ಧ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಜಿ ಕೃಷ್ಣಪ್ಪ ಮತ್ತು ತಂದೆ ದಿವಂಗತ ಚಿನ್ನಪೂರಪ್ಪ ಇವರ ಹೊಲದಲ್ಲಿ ಸಣ್ಣ ಗುಡಿಸಲು ಹಾಕಿ ನೀರಾವರಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಈ ವಿದ್ಯುತ್ ವಿಂಡೋ ಫ್ಯಾನ್ ನಿರ್ಮಾಣದಿಂದ ನಮಗೆ ವ್ಯವಸಾಯಕ್ಕೆ ತೊಂದರೆಯಾಗುತ್ತಿದೆ ಎಂದು ಕೇಳಲು ಹೋದ ರೈತರಿಗೆ ನಿಂದನೆ ಮಾಡಿದ್ದಲ್ಲದೆ ಡ್ಯಾನ್ಸ್ ಮಾಡುವುದರ ಮುಖಾಂತರ ಅವಮಾನ ಮಾಡಿದ್ದಾರೆ. ಈ ಕೂಡಲೇ ಈ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ತಹಸೀಲ್ದಾರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಉಚ್ಚನಹಳ್ಳಿ ಮಂಜುನಾಥ ಬಣ ಜಿಲ್ಲಾಧ್ಯಕ್ಷರಾದ ದೇವೇಂದ್ರಪ್ಪ, ರಾಜ್ಯ ಸಹ ಕಾರ್ಯದರ್ಶಿ VS Shankar ಸೇರಿದಂತೆ ರೈತ ಮುಖಂಡರು ಭಾಗಿಯಾಗಿದ್ದರು.
ಅಲ್ಲೇ ಬಿಟ್ಬಿಟ್ಟೇನ? ಯಾಕೆ ದೌರ್ಜನ್ಯ ಮಾಡ್ತೀಯ? ದೌರ್ಜನ್ಯ ಯಾಕೆ ಮಾಡ್ತೀಯ? ಹೌದು, ದೌರ್ಜನ್ಯ ಯಾಕೆ ಮಾಡಿದ ಹೌದು?
ನಮ್ಮ ಹೊಲ್ದಾಗ
ಏ, ಏನು ಅದಾಗ ನಾಳೆ ನಾಳೆ ಯಾಕೆ ಹಂಗ? ನನ್ನ ಹೊಲ್ದಾಗ ನಾಳೆ ಯಾಕೆ ಬರ್ತದ?
ಮಾಡಬೇಡ್ರಿ.
ನನ್ನ ಹೊಲ್ದಾಗ ನಾಳೆ
ನಮ್ಮ
ಹಿರೇಕನ್ನಡ ಗ್ರಾಮ ಅಂತ. ನಮಗೆ ಅಲ್ಲಿ ನೀರಾವರಿ ಐತೆ ಸಹ. ಅಲ್ಲಿ ನಾವು ಗುಡ್ಲು ಹಾಕ್ಕೊಂಡು ವಾಸ ಮಾಡ್ತೀವಿ ಸಹ. ಸುಮಾರು 6 ವರ್ಷದಿಂದ ನಾವು ಮನೆ ಮಾಡಿ ಅಲ್ಲೇ ವಾಸ ಮಾಡ್ತೀವಿ ಸಹ. ಇವರು ಪ್ಯಾನರ್ ಬಂದು ನಾವು ಇಲ್ಲೇ ಹಾಕ್ತೀವಿ, ನಾವು ಇಲ್ಲೇ ಮಾಡ್ತೀವಿ, ನಿಂದೇನಿದ್ರು ತಮ್ಮ ದೌರ್ಜನ್ಯ ಮಾಡಿ ಸಹ ನಮಗೆಲ್ಲ ಅನ್ಯಾಯ ಮಾಡಿ ಬುನಾದಿಲಿಂದಲೇ ನಾವು ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ತರ್ಬೇಕು ಹೋದರೆ ನಿಂದೇನೈತೆ, ನಮ್ಮ ಜಾಗದಾಗ ಬರಬೇಡ, ನಿನ್ನ ಹೊಲ್ದಕ್ಕೆ ಹೋಗಿ ಮಾತಾಡು, ನಿನ್ನ ಹೊಲ್ದಕ್ಕೆ ಹೋಗಿ ಮಾತಾಡು ಅಂತ ನಮಗೆಲ್ಲ ಪೊಲೀಸರಿಗೆ ಮನೆ ಮಾಡ್ತೀವಿ ಸರ್, ತಹಸೀಲ್ದಾರಿಗೆ ಮನೆ ಮಾಡ್ತೀವಿ. ಯಾರಿಗೆ ನಿಲ್ಲಲ್ಸಂಥದ್ದಂಥದ್ದು ಮಾಡಿ ನಮಗೆಲ್ಲ ಒಡೆದು ಬಡೆದು ಮಾಡಿ ಭಾಳ ಅನ್ಯಾಯ ಮಾಡಿ ಫ್ಯಾನ್ ಎತ್ತಕ್ಕೆ ಶುರು ಮಾಡಿಬಿಟ್ರು ಸರ್ ಅವರು.
ಈಗ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ನೀವು ಭೂಮಿಯಲ್ಲಿ?
ನಾವು ಸುಮಾರು 150ರಿಂದ ನಾವು 150 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಅಲ್ಲಿ ವಾಸ ಮಾಡ್ತಿರೋದು 6 ವರ್ಷದಿಂದ.
ವಾಸ ಮಾಡೋದು 6 ವರ್ಷದಿಂದ ಸರ್, ನೀರಾವರಿ ಆಗಿ ನಮಗೆ.
ಹಾಂ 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 ಹಾಂ.
ಹಾಂ, ಹಿಂಗೆಲ್ಲ ಐತೆ ಸರ್. ನಾವು ಭಾಳ ಅನ್ಯಾಯ ಆಗಿ ನಮ್ಮ
ಸ್ಥಳೀಯ ಪೊಲೀಸರಿಗೆ ತಿಳಿಸಿರಾ ಮತ್ತೆ ಸ್ಥಳೀಯ ಪೊಲೀಸರಿಗೆ?
ಸ್ಥಳೀಯ ಪೊಲೀಸಿಗೆ ಕ್ರಮ ಕೊಟ್ಟಿವಿ ಸರ್, ತಹಸೀಲ್ದಾರಿಗೆ ಕ್ರಮ ಕೊಟ್ಟಿದ್ದೀವಿ ಸರ್.
ಹಾಂ ಹಾಂ
ಎಲ್ಲ ಕೊಟ್ಟರೆ ಕೊಡಿ, ಯಾರು ಇಲ್ಲ ಅಂತ ಮಾಡಂತಂಥದ್ದು ಮಾಡಿ ಯಾರು ನಮಗೆ ರೈತರಿಗೆ ಅನ್ಯಾಯ ಆಗ್ತದಂತ ಒಬ್ಬರು ಬಂದು ನೋಡಲಿಲ್ಲ ಸರ್ ನಮಗೆ.
ಹಾಂ.
ಹಲವಾರು ಬಾರಿ ನಾವು ತಹಸೀಲ್ದಾರಿಗೆ ಮನವಿ ಮಾಡಿದ್ದೀವಿ, ಇವತ್ತು ಸಹ ಮನವಿ ಕೊಡ್ತಾ ಇದ್ದೀವಿ.
ಹ್ಞೂ
ಚೋರ್ನೂರು ಹೋಬಳಿಯ ಹಿರೇಕೆರೆನಹಳ್ಳಿ ಗ್ರಾಮದಲ್ಲಿ ನಾನು ಸಹ ಸ್ಪಾಟಿಗೆ ಹೋಗಿ ಅಲ್ಲಿ ಒಬ್ಬ ಅಧಿಕಾರಿ ನೌಕರರಾದಂಥ ಪವನ್ ಕುಮಾರ್ ಮತ್ತು ಸಿದ್ಧಾರೂಢ ಅಂತಂದು ಇಬ್ಬರು ಇದ್ದರು.
ಹ್ಞೂ
ಆ ಸಂದರ್ಭದಲ್ಲಿ ಏನ್ರಿ ನಮ್ಮ ರೈತರಿಗೆ ಈ ಥರ ಅನ್ಯಾಯ ಮಾಡ್ತೀರಿ ಅಂತ ಕೇಳಿದರೆ, ರೀ ನಮ್ಮ ಸೈಟ್ ಇದು, ನಮ್ಮ ಹೊಲ ಇದು, ನೀವ್ಯಾರು ಕೇಳಕ್ರಿ ಅಂತ ನಾವು ಜಿಲ್ಲಾಧ್ಯಕ್ಷರಾದ ನನ್ನನ್ನೇ ಈ ಥರ ಪ್ರಶ್ನೆ ಮಾಡ್ತಾರಂದರೆ ಇಂಥ ರೈತರಿಗೆ ಇನ್ನೆಷ್ಟು ಅನ್ಯಾಯ ಆಗ್ತಿಲ್ಲ.
ಹ್ಞೂ.
ಚೋರ್ನೂರು ಹೋಬಳಿಯಲ್ಲಿ ಸುಮಾರು 100 ವಿಂಡೋ ಫ್ಯಾನ್ ಕಂಬಗಳನ್ನು ನಿರ್ಮಿಸಿದ್ದಾರೆ. ಅದರ ಸುತ್ತಮುತ್ತ ಸುಮಾರು 100 ಅಡಿ 200 ಅಡಿಯಲ್ಲಿರುವಂಥ ಎಲ್ಲ ರೈತರಿಗೂ ಸಹ ಇವರು ಕೆರ್ನಳ್ಳಿಯಲ್ಲಿ ಆದಂಥ ಜಿ ಕೃಷ್ಣಪ್ಪ ತಂದೆ ಚಿನ್ನಪ್ಪರಪ್ಪ ಅನ್ಯಾಯ ಆಗಿದೆಯಲ್ಲ, ಇದೆಲ್ಲ 100 ಕಂಬದಲ್ಲಿ ಅಂತಿರುವಂಥ ಸಾವಿರಾರು ರೈತರಿಗೂ ಇದೇ ಅನ್ಯಾಯ ಆಗಿದೆ. ದಯವಿಟ್ಟು ಎಲ್ಲ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈತರಿದ್ದರೆ ಮಾತ್ರ ಇವ್ರ ಪ್ಯಾನ್ ಕಂಬ, ನೀವು ನಿಮ್ಮೆಲ್ಲ ಅಧಿಕಾರಿಗಳು, ಸರ್ಕಾರ, ದೇಶ, ದಯವಿಟ್ಟು ಇಂಥ ಅಧಿಕಾರಿಗಳಿಗೆ, ಇಂಥ JSW ಕಂಪ್ನಿಗಳಿಗೆ ರಿಂದ ನೀವು ಅವರಿಗೆ ಹುನ್ನಾರ ನಡೆಸುವ ಬದಲು ನಮ್ಮ ಬಡ ರೈತರಿಗೆ ನಿಮ್ಮ ಸೈಟು ಸೈಟು ಅಂತ ಹೇಳ್ತಿರಲ್ಲ, ನಮ್ಮ ಸೈಟು ಹಂಗಂದ್ರೆ ನೆರಳು ನಮ್ಮ ರೈತರ ಹೊಲದ ಮೇಲೆ ಬೀಳಬೇಡ್ರಿ. ನೀವು ನಿಮ್ಮ ಸೈಟ್ನಾಗ ನೀವು ಇಕ್ಕೇರಿ, ನೆರಳು ಬೀಳೋ ಅವಶ್ಯಕತೆ ಇಲ್ಲ.
ಫ್ಯಾನ್ ಇನ್ನೆರಡು.
ಪ್ಯಾನಿನ ನೆರಳು ಬೀಳ್ತತಲ್ಲ, ನಮ್ಮ ರೈತರ ಹೊಲದಲ್ಲಿ ಬೀಳ್ತತಲ್ಲ, ಅದನ್ನೇ ನೀವು ಅದನ್ನೇ ಬೀಳ್ಸಕ್ ಹೋಗ್ಬೇಡ್ರಿ. ಅದು ನೀವು ಮಾಡ್ಕೇರಿ, ನಿಮ್ಮ ಸೈಟ್ನಾಗ ನೀವು ಮಾಡ್ಕೇರಿ, ನಮಗೆ ಅಬ್ಜೆಕ್ಷನ್ ಏನಿಲ್ಲ. ಆದರೆ ನಮ್ಮ ರೈತರ ಹೊಲದಲ್ಲಿ ನೆರಳು ಬಿದ್ದು ಆ 7Dನಲ್ಲಿ ನಮ್ಮ ರೈತರು ಎತ್ತುಗಳು ಉಳುಮೆ ಮಾಡುವ ಸಂದರ್ಭದಲ್ಲಿ ಅನೇಕ ಎತ್ತುಗಳು ಓಡಿಯಾಗಿ ಕಾಲು ಕೈ ರೈತರು ಮುರ್ಕೊಂಡು, ಆದ್ರೆ ಅವ್ರು ಪರಿಹಾರ ಕೇಳಕ್ ಹೋದ್ರೆ ನೀವು ದೌರ್ಜನ್ಯ ಮಾಡ್ತೀರಾ? ಇದು ನಾವು ಇದರ ವಿರುದ್ಧ ನಾವು ಉಗ್ರ ಹೋರಾಟ ಮಾಡಿ ಇಡೀ ತಾಲೂಕಿನಾದ್ಯಂತ ನಾವು ಹೋರಾಟ ಮಾಡಿ ತಹಸೀಲ್ದಾರ್ ಅವರಿಗೆ ಕ್ರಮ ಜರುಗಿಸಲಿಲ್ಲ ಅಂದ್ರೆ ನಾವು DC ಆಫೀಸ್ಗೆ ಮತ್ತು ವಿಧಾನಸೌಧವರೆಗೆ ಈ ವಿಚಾರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ ಅಂತ ನಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ತೇವೆ.
ಇಲ್ಲಿ ಒಂದು ಶೆಡ್ ಹಾಕೊಂಡಿದೀವಿ, ಈ ಶೆಡ್ ಹಾಕೊಂಡು ಇಲ್ಲಿ ಜೀವನ ಮಾಡ್ತೀವಿ ಅಂತೇಳಿ ಕೇಳೋದು ತಪ್ಪಲ್ಲ. ಆದರೆ ಇವರ ನಾಟಕ ಏಟರ ಮಟ್ಟಿಗೆ ಐತೆ ಅನ್ಬೇಕು. ನಾವು ಒಂದು ಹೆಣ್ಣು ಮಕ್ಕಳ ಮುಂದೆನೇ, ಇಂಥ ಹಿರಿಯರ ಮುಂದೆನೇ ನಮ್ಮ ರೈತರಿಗೆ ಅವಮಾನ ಮಾಡಿ ಡ್ಯಾನ್ಸ್ ಮಾಡ್ತಾರಂದ್ರೆ ನಮ್ಮ ರೈತ ಸಂಘದಿಂದ ನಾವು ಸೋರ್ನೂರು ಪೊಲೀಸ್ ಸ್ಟೇಷನ್ ಮುಂದೆ ಅವರು ಎಲ್ಲರ ಮೇಲೆ FIR ಆಗುವವರೆಗೆ ನಾವು ಕಾಲು ಕಿತ್ತಲ್ಲ. ಮುಂದೆ ಮುಂದೆ ಈಗ ಶುಕ್ರವಾರ ಅಥವಾ ಶನಿವಾರ ಚೋರ್ನೂರು ಪೊಲೀಸ್ ಸ್ಟೇಷನ್ ಮುಂದೆ ನಾವು ಧರಣಿ ಕುಂದಿರ್ತೀವಿ. ಯಾಕಂದರೆ ನಮ್ಮ ರೈತರು ಬುಡಕಟ್ಟು ಸಮಾಜದವರು, ಆಮೇಲೆ ನಮ್ಮ ರೈತರು, ರೈತ ಮಹಿಳೆಯರು ಅವ್ರ ಮುಂದೆನೇ ಆ ಕಂಪನಿಯವರು ಡ್ಯಾನ್ಸ್ ಮಾಡಿದಾರೆ. ಡ್ಯಾನ್ಸ್ ಮಾಡಿದ್ರ ಸಂಬಂಧ ನಮ್ಮ ರೈತರಿಗೆ ಅವಮಾನ ಆಗೈತೆ, ನಮ್ಮ ಮಹಿಳೆಯರಿಗೆ ಅವಮಾನ ಆಗೈತೆ. ಅದಕ್ಕಾಗಿ ಚೋರ್ನೂರು ಪೊಲೀಸ್ ಸ್ಟೇಷನ್ ಮುಂದೆ ನಾವು ಧರಣಿ ಮಾಡಿ ಅವರೆಲ್ಲರ ಮೇಲೆ FIR ಆಗಲೇಬೇಕು. ನಾವು ಶನಿವಾರ ಅಥವಾ ಶುಕ್ರವಾರ 2 ದಿನ ಒಳಗಾಗಿ ನಾವು ಕುಂದೇ ಕುಂತಿರ್ತೀವಿ. ಅವರೆಲ್ಲರ ಮೇಲೆ FIR ಆಗೋರೆ ನಾವು ಬಿಡೋದಿಲ್ಲ.
ವಿಂಡೋ ಸಂಬಂಧ ಬುಡಕಟ್ಟು ಜನಾಂಗ ಆಗಿರ್ತಕ್ಕಂಥ ಕೃಷ್ಣಪ್ಪ ತಂದೆ ಚಿನ್ನಾಬ್ರಪ್ಪ ಅವರು ಸುಮಾರು ಒಂದು 50-60 ವರ್ಷದಿಂದ ಸಾಗುವಳಿ ಮಾಡಿಕೊಂಡು ಬಂದು ಅಲ್ಲಿ ಆ ಒಂದು ಭೂಮಿಯಲ್ಲಿ ಕೂಡ ಸುಮಾರು ವರ್ಷದಿಂದ ಕೂಡ ವಾಸ ಮಾಡ್ತಿದ್ದಾರೆ. ಇವತ್ತು ನಿಮಗೆ ಕಾನೂನು ಗೊತ್ತಿರ್ಬೋದು, ಒಂದು ಸುಪ್ರೀಂ ಕೋರ್ಟ್ ಆಗಿರ್ಬೋದು ಮತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಒಂದು ಬುಡಕಟ್ಟು ಜನಾಂಗದಲ್ಲಿ ಹುಟ್ಟಿದಂಥ ಒಬ್ಬ ರೈತ ಆ ಜಮೀನಿನಲ್ಲಿ ವಾಸ ಮಾಡೋಕ್ಕಾಗಿ ಮನೆ ಕಟ್ಕೊಂಡು ಇರ್ಬೋದಂತ ಕೂಡ ಒಂದು ಕಾನೂನು ಐತೆ. ಅವ್ರಿಗೆ ಕೂಡ ಯಾವುದೇ ರೀತಿಯಿಂದ ಒಕ್ಕಲೆ ಎಬ್ಬಿಸಂಗಿಲ್ಲ, ಅವ್ರಿಗೆ ಯಾವುದೇ ರೀತಿ ಜೀವನಕ್ಕೆ ತೊಂದರೆ ಮಾಡೋಂಗಿಲ್ಲ. ಹೀಗಿರುವಾಗ ಪಕ್ಕದಲ್ಲೇ ಅತಿ ಹತ್ತಿರದಲ್ಲೇ ವಿಂಡೋ ಹಾಕಿ ಅವರು ಜೀವನಕ್ಕೆ ತೊಂದರೆ ಕೊಟ್ಟು, ನೀರಾವರಿಗೆ ತೊಂದರೆ ಕೊಟ್ಟು, ಉಳುಮೆ ಮಾಡೋದಕ್ಕೆ ತೊಂದರೆ ಕೊಟ್ಟು, ಸುಮಾರು ಅವರು ಹೋಗಿ ಕೂಡ ಮನವಿ ಮಾಡಿದ್ರು ಕೂಡ ಅವ್ರನ್ನ ಭಾಳ ಅತ್ಯಂತ ಕೀಳು ಮಟ್ಟದಲ್ಲಿ ಕಂಡು ಇವತ್ತು ಅವ್ರನ್ನ ಹೀಯಾಳಿಸ್ತಕ್ಕಂಥ ಕೆಲಸ, ಅವ್ರನ್ನ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಬೆದರಿಕೆ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ದಿನನಿತ್ಯ ಅವರಿಗೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ತಹಸೀಲ್ದಾರ್ಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಹೇಳ್ತಿದ್ದೀವಿ, ಆ ವಿಂಡೋಯಿಂದ ಏನು ತೊಂದರೆ ಆಗ್ತಿದೆ, ಈಗಾಗಲೇ ಮಲ್ಲರಹಳ್ಳಿಯಲ್ಲಿ ಮತ್ತು ಇರಾಳಲ್ಲಿ ಕೂಡ 2 ವಿಂಡೋ ಫ್ಯಾನ್ಗಳು ಅವೈಜ್ಞಾನಿಕವಾಗಿ ಹಾಕಿರೋದ್ರಿಂದ ಅಲ್ಲಿ ಬಿದ್ದಿರತಕ್ಕಂಥದ್ದು ಕೂಡ ಒಂದು ಉದಾಹರಣೆ ಇದೆ ಮಳೆಗಾಲದಲ್ಲಿ ಮತ್ತು ಗಾಳಿ ಸಂದರ್ಭದಲ್ಲಿ. ಅಂಥ ಒಂದು ಹತ್ರ ಇರ್ತಕ್ಕಂಥ ಒಂದು ವಿಂಡೋನ ಇವತ್ತು ತೆರವುಗೊಳಿಸಲಿ ಅಂತ ಭಾಳಷ್ಟು ಸರಿ ಅವರು ಮನವಿ ಮಾಡಿದ್ರು ಕೂಡ ಅವರು ಇವತ್ತು ಕೇರ್ಲೆಸ್ ಮಾಡ್ತಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಆ ವಿಂಡೋನ ತೆರವು ಮಾಡಬೇಕು. ತೆರವು ಮಾಡದೇ ಹೋದರೂ ಕೂಡ ನಾವು ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಂದು ಅದನ್ನ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾರೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಚೋರ್ನೂರು ಪೊಲೀಸ್ ಸ್ಟೇಷನ್ ಮುಂದೆ ನಾಳೆ ಶುಕ್ರವಾರ, ಶನಿವಾರ ಅವರೆಲ್ಲರ ಮೇಲೆ FIR ಆಗೋವರೆಗೆ ನಾವು ಕಾಲ್ ಕಿತ್ತದಿಲ್ಲ. ನಮ್ಮ ರೈತರನ್ನ ಅವಮಾನ ಮಾಡಿದಾರ, ನಮ್ಮ ರೈತ ಮಹಿಳೆಯರ ಅವಮಾನ ಮಾಡಿದಾರ. ನೀವೇನು ಮಾಡ್ಕೊಂತೀರ ಮಾಡ್ಕರಿ, ನಾವು ಹಾಕೇತಿರ್ತೀವಿ ಅಂತೇಳಿ ಇವತ್ತು ಅವರು ಡ್ಯಾನ್ಸ್ ಮಾಡಿದಾರ ನಮ್ಮ ರೈತರ ಮುಂದೆ. ನಮ್ಮ ರೈತರ ಮುಂದೆ ಡ್ಯಾನ್ಸ್ ಮಾಡಿದಾರ, ನಮ್ಮ ರೈತರನ್ನ ಅವಮಾನ ಮಾಡಿದಾರ, ನಮ್ಮ ಬುಡಕಟ್ಟು ಸಮುದಾಯಕ್ಕೆ ಸೇರಿರತಕ್ಕಂಥ ರೈತರನ್ನ ಅವಮಾನ ಮಾಡಿದಾರ, ರೈತ ಮಹಿಳೆಯರನ್ನ ಅವಮಾನ ಮಾಡಿದಾರ. ಕುಡದ ಅಮಲಿನಲ್ಲಿ, ಕುಡದ ಮತ್ತಿನಲ್ಲಿ, ರಾತ್ರಿ ಹೊತ್ತಿನಲ್ಲಿ ಇವತ್ತು JSW ಕಂಪನಿಯವರು ನಿಮಗೆ ಕೇಸ್ ಹಾಕ್ಸ್ತು ಅಂತ ಹೇಳ್ತಿದಾರ. ನೀವು ಎಷ್ಟು ಮಂದಿ ಮೇಲೆ ಕೇಸ್ ಹಾಕ್ತೀರಿ? ನೀವು ಎಷ್ಟು ಮಂದಿ ಮೇಲೆ ಕೇಸ್ ಹಾಕ್ತೀರಿ? ಕೇಸಿಗೆ ಬಗ್ಗೋದಿಲ್ಲ. ಆಕ್ರಿ ಕೇಸ್ ಹಾಕ್ತೀರಿ? ಕೇಸ್ ಹಾಕ್ಸ್ತು ಅಂತ ನೀವು ನಮ್ಮ ರೈತರ ಅವಮಾನ ಮಾಡಿ ನಮ್ಮ ರೈತರ ಮುಂದೆ ಕುಣಿತೀರ ನೀವು ನಿಮ್ಮ ಒಂದು ಅಧಿಕಾರ ಹಣದಿಂದ. ಅದೇ ಚೋರೂರು ಪೊಲೀಸ್ ಸ್ಟೇಷನ್ ಮುಂದೆ ಶನಿವಾರ, ಶುಕ್ರವಾರ ಅಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿ ನಿಮ್ಮೆಲ್ಲರ ಮೇಲೆ FIR ಮಾಡೋವರೆಗೆ SP ಬರಲಿ, DC ಬರಲಿ, ಯಾರೇ ಬರಲಿ ಬಿಡೋದಿಲ್ಲ ನಾವು. ಅದೇನು ಕೇಸ್ ಹಾಕ್ತಾರೆ ಹಾಕ್ತಾರೆ ನೋಡೋಣ ಅಂತ ಹೇಳ್ತಾ ನಾವಿವತ್ತು ರೈತರ ಪರವಾಗಿ ಇರ್ತೀವಿ. ರೈತರ ಪರವಾಗಿ ಜೈಲಿಗೆ ಹೋಗಕ್ಕೆ ರೆಡಿ ಇದೀವಿ, ರೈತರ ಪರವಾಗಿ ಲಾಠಿ ತಿಂಬಕ್ಕೆ ರೆಡಿ ಇದೀವಿ, ರೈತರ ಪರವಾಗಿ ಸಾಯಕ್ಕೂ ರೆಡಿ ಇದೀವಿ. ಅದು ಏನು ಮಾತ್ರ ಮಾಡ್ಕರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಉಚ್ಚನಹಳ್ಳಿ ಮಂಜುನಾಥ್ ಬಣಕ್ಕೆ.
Preview.